ಬಸವನಗೌಡ ಯತ್ನಾಳ್ ಪಾಟೀಲ್ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ ಒಂದೇ ಒಂದೇ, ಭಾರತೀಯ ಜನತಾ ಪಕ್ಷಕ್ಕೆ ಗಿರೀಶ್ ಬಿರಾದಾರ್ ಅವರಿಗೆ, ವಾರ್ಡ್ ನಂಬರ್ 29ಕ್ಕೆ ಗಿರೀಶ್ ಬಿರಾದಾರ್ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಸನಗೌಡ ಯತ್ನಾಳ್ ಪಾಟೀಲ್ ಅವರಿಗೆ ಒಂದೇ ಒಂದೇ.
ವಿಜಯಪುರ ನಗರದ ಜನಪ್ರಿಯ ಶಾಸಕರಾದಂಥ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರ ಅಭಿವೃದ್ಧಿ ಗೆಲುವು ಮತ್ತು ಈ ಗೆಲುವು ಅನುಕಂಪದಲ್ಲ, ಅಭಿಮಾನ. ಈ ಗೆಲುವು ಅಭಿವೃದ್ಧಿ ಗೆಲುವು. ಹೀಗಾಗಿ ಗಿರೀಶ್ ಪಾಟೀಲ್ ಅವರ ಗೆಲುವು ಸಮಸ್ತ ವಾರ್ಡ್ ನಂಬರ್ 29 ಜನತೆಯ ಅಭಿಮಾನ, ಗೌರವ ಮತ್ತು ಆಶೀರ್ವಾದ ಗೆಲುವು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಾಳೆ ಬೀಳುತ್ತೆ, ಸೈಡ್ ಬರ್ರಿ.
ಅಭ್ಯರ್ಥಿ ಮಾತಾಡ್ತಾರೆ.
ಹೇಳಿ.
ಇದು ನನ್ನ ಗೆಲುವಲ್ಲ, ಶಾಸಕರು ಮತ್ತೊಮ್ಮೆ ಇದ್ರೊಳಗೆ ಗೆದ್ದರು.
ಲೋಗೋಸ್ ಇದೆ ಸರ್.
ಯಾವುದೇ ಸರ್ಕಾರ ಇರಲಿ, ಏನೇ ಇರಲಿ, ಶಾಸಕರ ಮೇಲೆ ಜನ ಎಷ್ಟು ಪ್ರೀತಿ ಅದಾರ ಅನ್ನೋದು ತೋರಿಸ್ಕೊಟ್ಟಾರ. ನಾ ಮೊದಲು ಶಾಸಕರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ವಾರ್ಡ ಮತದಾರರಿಗೆ ನಾ ಚಿರಋಣಿಯಾಗಿರ್ತೀನಿ. ಇನ್ನು ಮುಂದಿನ ದಿನಗಳೊಳಗೆ ಇಷ್ಟು ಹೇಳ್ತೀನಿ.
ಎಷ್ಟು ತೊಗೊಂಡ್ರಿ, ಎಷ್ಟು ಅಪೋಸಿಷನ್ ಎಷ್ಟು?
992 ಲೀಡ್ ಅದ ರೀ ನಮ್ಮದು. ನಾವು ಎಷ್ಟು ತೊಗೊಂಡಿವಣ್ಣ?
2700.
2700 ಚಿಲ್ಲರ್ ನಾವು ತೊಗೊಂಡೀವಿ. 990 ವೋಟಿಂಗ್ ನಾವು ಲೀಡ್ ಅದೀವಿ.
ಮತ್ತು ಭಾರತೀಯ ಜನತಾ ಪಕ್ಷದ
ಏನ ಸರ್?
ಕಾಂಗ್ರೆಸ್ನವರು 1759 ತೊಗೊಂಡಾರ. ನಾವು BJPದವರಾಗಿ 2754 ತೊಗೊಂಡಿವಿ.
ಹಾಂ.
ಹಾಂ, 992 ವಿನ್.
992 ಮತ್ತು ಭಾರತೀಯ
ಒಂದೇ ಸರ್. ಹಾಂ ಹಾಂ.
ಜನತಾ ಪಕ್ಷದ ಎಲ್ಲ ಮಹಾನಗರ ಪಾಲಿಕೆ ಹಿರಿಯ ಸದಸ್ಯರು ಮತ್ತು ನಗರ ಮಂಡಳ ಅಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಇದ್ರ ಜೊತೆಯಾಗಿ ಪ್ರತಿಯೊಬ್ಬರು ಕಾರ್ಯಕರ್ತರು ಹಗಲು ದುಡಿದಾರ. ಈ ಎಲ್ಲ ಗೆಲುವು ಕಾರ್ಯಕರ್ತರು ಮತ್ತು ಮಹಾನಗರ ಪಾಲಿಕೆ ಸದಸ್ಯರು ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿಗೆ ಅರ್ಪಿಸ್ತೀವಿ.
ವಾರ್ಡ್ ನಂಬರ್ 29ರ ಮತದಾರರು ಮತ್ತೊಂದ್ಸರಿ ತೋರಿಸ್ಕೊಟ್ಟಿದ್ದಾರೆ ಯಾವ ಥರ ಇಡೀ ದೇಶ ಒಳಗೆ ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿ ನೋಡಿ ಮತ ಹಾಕ್ತೀವಿ ಅಂತೇಳಿ ಇಡೀ ದೇಶ ಒಳಗೆ ಟ್ರೆಂಡ್ ಒಂದು ಸ್ಟಾರ್ಟ್ ಆಗಿದೆ. ಅದೇ ಟ್ರೆಂಡ್ ನಮ್ಮ ವಿಜಯಪುರ ಮಹಾನಗರ ಜನತೆ ಕೂಡ ಅದೇ ಟ್ರೆಂಡಲ್ಲಿ ಇದ್ದೇವೆ ಅನ್ನೋ ಹೇಳಕ್ಕೆ ಇಷ್ಟಪಡ್ತೀನಿ. ವಾರ್ಡ್ ನಂಬರ್ 29ರ ಚುನಾವಣೆ ಇದು ವಿಜಯಪುರ ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆ, ಉಪಮೇಯರ್ ಚುನಾವಣೆ ಕೂಡ ಆಗಿತ್ತು. ಈ ಒಂದು ದಿಕ್ಕಿನಲ್ಲಿ ಮೇಯರ್ ಮತ್ತು ಉಪಮೇಯರ್ ಕುರ್ಚಿ ಕಡೆಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಹೆಜ್ಜೆಯನ್ನು ಇಟ್ಟಿದ್ದೇವೆ. ಮುಂಬರುವ ದಿನಗಳಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಭಾರತೀಯ ಜನತಾ ಪಕ್ಷದ ಧ್ವಜ ಹಾರಿಸೇ.
ಅನ್ನುತ್ತಿರುವಂಥ ನಂಬಿಕೆ ನಮಗಿತ್ತು. ಬಸವನಗೌಡ ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ನಮ್ಮ ಕೈ ಹಿಡಿದವು. ಮತ್ತು ಗಿರೀಶನ ಸ್ವಭಾವ ಸರಳ ಸ್ವಭಾವದ ಎಲ್ಲ ಕೆಲಸವನ್ನು ಮುಂದೆ ಮಾಡ್ತಾನೆ. ಈ ಜಯ ನಮ್ಮ ನಿರೀಕ್ಷಿತ ಜಯ ಅದೇ ಹೊರತಾಗಿ ಕಾಂಪಿಟೇಷನ್ ಜಯ ಅಲ್ಲ. ಎದುರಾಳಿ ವೀಕ್ ಅದ ನಮ್ಮ ಮೊದಲೇ ಗೊತ್ತಿತ್ತು. 1000 ಮತಗಳಿಂದ ಬರ್ತಾನಂತ ನಾವು ಆಶಿಸಿದ್ದೇವೆ. 1000 ಮತಗಳಿಂದ ಬರ್ತಾನೆ. ಅದೆಲ್ಲ ಮತದಾರರಿಗೆ ಈ ಮೂಲಕ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆಪಡ್ತೀನಿ.
ಕೆಲವೊಂದು ಓಟ್ ಡಿಲೀಟ್ ಆಗಿತ್ತು, ಅದು ಇದು ಇತ್ತು,
ಅವ್ರ ತಾಂತ್ರಿಕ ತೊಂದರೆಗಳು ಮೊದಲೇ ಹೋಟೆಲ್ ಲಿಸ್ಟನ್ನು ಕೊಟ್ಟಾರ, ಅನಿರೀಕ್ಷಿತ ಅಲ್ಲ. ಬಿಫೋರ್ 15 ಡೇಸ ಬಿಫೋರ್ ವೀಕ್ ಅವ್ರು ಹೋಟೆಲ್ ಲಿಸ್ಟ್ ಕೊಟ್ಟಾರ. ನಾವು ನೋಡೀವಿ, ನಾವು ನೋಡಿ ಅದನ್ನು ತಿದ್ದುಪಡಿ ಮಾಡ್ಕೊಂಡಿವಿ. ನೋಡ್ಲಾರ್ದವ್ರು ತಿದ್ದುಪಡಿ ಮಾಡ್ಲಿಕ್ಕೆ ಅದಕ್ಕೆ ನಾವು ಜವಾಬ್ದಾರಲ್ಲ.
ಮೊದಲೇ ಗೊತ್ತಿತ್ತು.
ನಮಗೆ ಮೊದಲೇ ಗೊತ್ತಿತ್ತು ಆ ಕಡೆ ಈ ಕಡೆ ಹೋಗ್ಯಾವ ಅನ್ನುತ್ತಿರುವಂಥದ್ದು. ನಾವು ಕೂತ್ ನೋಡಿದೆವು. ನಮ್ಮ ವಾರ್ಡ್ ನಂಬರ್ 21 ಹಾಕಿದ್ರೆ 29 ಹೋಗಿ ಆ ಮತಗಳನ್ನು ಮೊದಲೇ ಗೊತ್ತಿತ್ತು.
ಇಲ್ಲ ಇಲ್ಲ, ಕಾಂಗ್ರೆಸ್ ಕ್ಯಾಂಡಿಡೇಟ್ ವೀಕ್ ಅದ ಅಂತ ಮೊದಲೇ ಗೊತ್ತಿತ್ತು ಅಂತ.
ಅವನನ್ನು ಕೆಡುತ್ತೆ ಅನ್ನುತ್ತಿರುವಂಥ ಆತ್ಮವಿಶ್ವಾಸ ನಮ್ಮಲ್ಲಿತ್ತು. ನಮ್ಮ ಸಮಬಲದ ಇವಾಗ ಹೋಗಿ ಟಿಕೆಟ್ ಕೊಟ್ಟಿಲ್ಲ ಅವರು.
ಸಂಪೂರ್ಣವಾಗಿ ಮಾಧ್ಯಮದವ್ರಿಗೂ ಮಾಹಿತಿ ಇತ್ತು, ವೀಕ್ ಐತನು.
ಮಾಧ್ಯಮದವ್ರಿಗೆ ಮಾಹಿತಿ ಇತ್ತು, ಟಿಕೆಟ್ ಕೊಟ್ಟವ್ರಿಗೆ ಮಾಹಿತಿ ಇತ್ತು. ಅದಕ್ಕೆ ಜಯ ನಮ್ಮದು ನಿರೀಕ್ಷಿತ ಜಯದ ಹೊರತಾಗಿ ಅನಿರೀಕ್ಷಿತ ಜಯ ಅಲ್ಲ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ಗಿರೀಶ್ ವಿಜಯಕುಮಾರ್ ಬಿರಾದವರ ಅಕ್ಕ ನಾನು. ಈ ಕ್ಷಣದೊಳಗೆ ಫಸ್ಟ್ ನಾನು ನಮ್ಮ ತಂದೆಯವ್ರನ್ನ ನೆನೆಸ್ಕೋತೀನಿ. ಅವ್ರ ಆಶೀರ್ವಾದದಿಂದ ನಾವು ಇಲ್ಲದೀವಿ. ಆಮೇಲೆ ಯತ್ನಾಳ್ ಅವರ ಶಾಸಕರ ಆಶೀರ್ವಾದ ನಾವಿಲ್ಲದೀವಿ. ನಮ್ಮ ಭಾರತೀಯ ಜನತಾ ಪಕ್ಷದ ಒಗ್ಗಟ್ಟಿನಿಂದ ನಾವಿಲ್ಲದೀವಿ. ಆ ಒಗ್ಗಟ್ಟಿನಿಂದ ಇಷ್ಟೊಂದು ಲೀಡ್ ತಗೊಳಕ್ ಕಾರಣ ಆಯಿತು ಅಂತ ಹೇಳ್ತೀನಿ. ಇದು ನಮ್ಮೆಲ್ಲರ ಗೆಲುವು, ನಮ್ಮ ಗೆಲುವಲ್ಲ, ನಮ್ಮೆಲ್ಲರ ಗೆಲುವು ಅಂತ ಹೇಳಕ್ ಇಚ್ಛಪಡ್ತೀನಿ. ಇದು ಕುಟುಂಬ ಅಷ್ಟೇ ಅಲ್ಲ, ಇಡೀ ವಾರ್ಡನ್ನೇ ನಮ್ಮ ಕುಟುಂಬ ಆಗಿ ನಿಂತು ನಮಗೆ ಗೆಲುವು ಮಾಡಿಕೊಟ್ಟದ. ಇಷ್ಟು ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ತಂದೆಯವ್ರ ಸಿಂಪತಿ ಬಂತು ಅಂತ.
ತಂದೆಯವರ ಸಿಂಪತಿ ಜೊತೆಗೆ ಅಭಿವೃದ್ಧಿ, ಗೌಡ್ರ ಅಭಿವೃದ್ಧಿ ಕಾರ್ಯಗಳು ಬಂದಾವಂತ ಹೇಳಕ್ ಇಷ್ಟಪಡ್ತೀನಿ.
Thank you.
ಮೀಡಿಯಾದವ್ರಿಗೂ ಧನ್ಯವಾದಗಳು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।